ಏ ಟಿಸ.
ಪ್ರಥಮ ದಾಳಿಯನ್ನು ಆರಂಭಿಸಿಕೊಂಡಿದ್ದಾನೆ ಶ್ರೀ ಕಾಳಿಕಾಂಬ ಬೀರೇಶ್ವರ ಬಾಯ್ಸ್ ಕಾರೆಹೊಂಡ ತಂಡದ ಜೆರ್ಸಿ ನಂಬರ್ 01.
ಅವ್ನ್ ಎಂತ ಕೊಟ್ಟಿದ್ದೆ?
ಇಲ್ಲ, ನಿಮ್ಮ ಅಕ್ಕ ನೀರು ಹಾಕಂದ್ರೆ ಮಕ್ಕಕ್ಕೆ ನೀರು ಹಾಕಿದ್ರೆ
ಯುವ ದಾಳಿಗಾರ ಶ್ರೀಕಾಂತ್ ಒಂದು ಎಂಟಿ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ.
ಸ್ನಾನ ಮಾಡ್ತೀನಿ ನೋಡಿ.
ದಾಳಿಯಲ್ಲಿ ತೆಲಗುಂದಿ ತಂಡದ ಸಂಜಯ, ಲೆಫ್ಟ್ ರೈಡರ್, ಒಬ್ಬ ಶ್ರೇಷ್ಠ ಆಲ್ರೌಂಡರ್ ಆಟಗಾರನಾಗಿ ಪಂದ್ಯದ ಆರಂಭಿಕ ಹಂತದಲ್ಲಿ ಡಿಫೆನ್ಸ್ ಅನ್ನು ಚೆಕ್ ಮಾಡಿ ಎಂಟಿ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ.
5 ಗಂಟೆ ಬಿಟ್ಟು ಬರ್ರಲ್ಲೇ. ಹಾ, ಚಾವಿ ಹೆಂಗಿದ್ರು ಒಂದು ಒಂದು ಗಾಡಿ ಐತಿ.
ಶ್ರೀ ಉಗ್ರ ನರಸಿಂಹ ಗೆಳೆಯರ ಬಳಗ ಬಾಳೆಕೊಪ್ಪ, ಕುಂಟಗಳಲೆ ಹಾಗೂ ಮಂಡ್ಲಿಕೊಪ್ಪ ಇವರ ಆಶ್ರಯದಲ್ಲಿ ಹೊನಲು ಬೆಳಕಿನ ಮ್ಯಾಟ್ ಕಬಡ್ಡಿ ಪಂದ್ಯಾವಳಿ.
ತಮ್ಮ ಮಾಡ್ತೇವಲ್ಲ ಹಿಡ್ಕೊಂಡು. ವಿಜಯ್ ಎಲ್ಲಿ ಹೋದ?
ಒಂದು ಉತ್ತಮವಾದಂತಹ ಡಿಫೆನ್ಸ್
ಅವ್ರು ಎತ್ತ ಹೋದ್ರೆ ನಂಗೆ ಗೊತ್ತಿಲ್ಲ ಅದೇ. ಅಲ್ಲೆಲ್ಲರೂ ಇರ್ಬೋದು ನೋಡು.
ತುಳಸಿ ತೆಲಗುಂದಿ ತಂಡದಲ್ಲಿ.
ಅಲ್ಲೆಲ್ಲ. ಹಾ, ಏ ತರ್ತೀನಿ. ಅಲ್ಲೆಲ್ಲೋ ಕಾಣಿಸ್ತಿಲ್ಲಪ್ಪ. ಅಲ್ಲೆಲ್ಲೋ ಕಾಣಿಸ್ತಿಲ್ಲ ಅಲ್ಲಿ. ಅತ್ಲಾಗೆ ಎಲ್ಲರೂ ಇರ್ತಾರೆ ನೋಡು. ಹಂಗಾದ್ರೆ ನಾ ಎಷ್ಟು ಇಟ್ಕೊಂತವ? ಹಾಂ, ಚಿಕನ್ ಎಷ್ಟು ಇಟ್ಕೊಂತ?
ಲೋಹಿತ್ ಎಂಟಿ ರೈಡ್ನೊಂದಿಗೆ ವಾಪಸ್ಸಾಗಿದ್ದಾರೆ. ಮುಂದಿನ ಪಂದ್ಯ Lovely Boys Chikmakoppa versus team Mahasati Mandlikoppa. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ. Third raid, do or die, ಮಾಡು ಇಲ್ಲವೇ ಮಡಿ, ಕರೋ ಯಾ ಮರೋ. ಡಿಸೈಡ್ ನಲ್ಲಿ ಸಂಜಯ್ ಅಂಕವನ್ನು ಪಡೆಯಲೇಬೇಕಾದಂತ ಒತ್ತಡ ಆಯಿತು ಈ ಬಾರಿ.
ಏ ಸಂಜೆ ಅಣ್ಣ ಭಾರಿ ಆಟ ಅಲ್ಲ.
ಸಂಜಯ ಜಂಪ್ ಅನ್ನು ತೆಗೆದುಕೊಳ್ತಾ ಒಂದು ಅಂಕವನ್ನು ಪಡ್ಕೊಂಡಿದ್ದಾರೆ. ಕಾರೆಹೊಂಡ ತಂಡದ ಜೆರ್ಸಿ ನಂಬರ್ 01 ಶ್ರೀಕಾಂತ್, ವೇಗದ ದಾಳಿಗಾರ, ತನ್ನ ಚುರುಕಿನ ಪಾದಗಳ ಚಲನೆಗೆ ತುಳಸಿ ತೆಲಗುಂದಿ ಅಂಕಣದಲ್ಲಿ.
ಶ್ರವಣನ ಒಳ್ಳೆ ಚಲೋ ಕಪ್ಪು ಹೊಡ್ಯಾಕತ್ತಾರಲೇ. ಶ್ರವಣನವರು ಎಲ್ಲರೂ ಕಪ್ಪು ಹೊಡ್ಯಾಕತ್ತಾರ.
ಯಾವುದೇ ಅಂಕವಿಲ್ಲದೆ ಎಂಟಿ ರೈಡ್ನೊಂದಿಗೆ ವಾಪಸ್ಸಾದ್ರು. 2-0 ತೆಲಗುಂದಿ ತಂಡದ ಪರವಾಗಿ. ಮುಂದಿನ ಪಂದ್ಯಕ್ಕಾಗಿ ಆದಷ್ಟು ಬೇಗ ಪ್ರವೇಶ ದ್ವಾರದ ಬಳಿ ಆಗಮಿಸಿ. Lovely Boys Chikmakoppa versus team Mahasati Mandlikoppa.
ಇದ್ಯಾವ್ದೇ ಮಾಸತಿ ಮಂಡಿ.
Third raid, do or die, ಮಾಡು ಇಲ್ಲವೇ ಮಡಿ.
ಕಿಕ್ ಮಾಡುವಂತ ಪ್ರಯತ್ನ, ಅಂಕಕ್ಕಾಗಿ ಸಾಕಷ್ಟು ಹೋರಾಟ ನಡೆಸ್ಕೊಳ್ತಾ ಇದ್ದಾನೆ. ಈ ಬಾರಿ ಶ್ರವಣ್ ಅವರಿಂದ ಟ್ಯಾಕಲ್ ಪ್ರಯತ್ನ ಆಯ್ತು. ಸಪೋರ್ಟ್ ಮಾಡೋಕ್ ಬಂದಂತ ಲೋಹಿತ್ ಕೂಡ ಇಲ್ಲಿ ಔಟ್ ಆಗಿ ಅಂಕಣ ಹೊರ ನಡೀತಾ ಇದ್ದಾನೆ. The multiple right point. ಅವರು ಬೆಳಗ್ಗೆ ಕೆಲ್ಸಕ್ಕೆ ಹೋಗ್ಬೇಕಂದಿದ್ರು, ಪಾಪ ಎಲ್ಲೆಲ್ಲಿ ಮೈಕೈ ನೋವಾಗುತ್ತೋ ಏನೋ. ಜೋಶಲ್ಲಿ ಮ್ಯಾಚ್ ಬೇರೆ ಆಡಿದ್ರು. 3-2ರಲ್ಲಿ ಪಂದ್ಯ. ಒಂದು ಅಂಕದ ಮುನ್ನಡೆಯಲ್ಲಿ ತುಳಸಿ ತೆಲಗುಂದ್ಲಿ. ಮತ್ತೆ ದಾಳಿಯಲ್ಲಿ ಸಂಜಯ, ತೆಲಗುಂದ್ಲಿ ತಂಡದೊಬ್ಬ ಪ್ರಮುಖ ದಾಳಿಗಾರನಾಗಿ. ಕಾರೆಹೊಂಡದ ಡಿಫೆನ್ಸ್ ಭಾಗದಲ್ಲಿ ರೈಟ್ ಕಾರ್ನರ್ ಭಾಗದಿಂದ ಒಂದೊಳ್ಳೆ ಆಂಕಲ್ ಬಂತು. ಬಿಗಿಯಾದಂತಹ ಟ್ಯಾಕಲ್. ಇದು ಮೊಸಳೆಯ ಬಿಗಿ ಹಿಡಿತ. What a catch. 3-3. Right corner ಭಾಗದಲ್ಲಿದ್ದಂತಹ ಆಟಗಾರ. ಸಮಬಲ ಹೋರಾಟದಲ್ಲಿ ಪಂದ್ಯ 3-3. 3-3 ಸಮಬಲ ಹೋರಾಟದಲ್ಲಿ ಪಂದ್ಯ.
ಗೊತ್ತಿಲ್ಲ.
ಉತ್ತಮವಾದಂತಹ ಟ್ಯಾಕಲ್ ಕಾರೆಹೊಂಡ ತಂಡದ ಆಟಗಾರರಿಂದ. ಇದರೊಂದಿಗೆ ಪ್ರಥಮಾರ್ಧದ ಮುಕ್ತಾಯ. ಹಾಫ್ ಟೈಮ್ ಸ್ಕೋರ್ ಕಾರೆಹೊಂಡ 4, ತುಳಸಿ ತೆಲಗುಂದ್ಲಿ 3.
ತಿಸ್ಸ ತಿಸ್ಸ.
ದಾಳಿಯಲ್ಲಿ ತೆಲಗುಂದ್ಲಿ ತಂಡದ ಅಮಿತ್. 4-3, ಒಂದು ಅಂಕದ ಮುನ್ನಡೆಯಲ್ಲಿ ಕಾರೆಹೊಂಡ. ಮುಂದಿನ ಪಂದ್ಯ Lovely Boys Chikmakoppa versus team Mahasati Mandlikoppa. ಎರಡು ತಂಡದ ನಾಯಕರೇ ಆದಷ್ಟು ಬೇಗ ಸಿದ್ಧರಾಗಿ.
ಯಾರ?
ಈ ಪಂದ್ಯಾವಳಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಸಹಕಾರ ನೀಡಿದಂತ ಪ್ರತಿಯೊಬ್ಬ ಮಹನೀಯರಿಗೂ ಶ್ರೀ ಉಗ್ರ ನರಸಿಂಹ ಗೆಳೆಯರ ಬಳಗದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು. ಅದೇ ರೀತಿ ಈ ಪಂದ್ಯಾವಳಿಯ ನಿರ್ಣಾಯಕರಾಗಿ ಆಗಮಿಸಿದಂತ ಮೂರು ಜನ ನಿರ್ಣಾಯಕರಿಗೂ ಕೂಡ ಹಾಗೂ ಸ್ಕೋರರ್ಗೂ ಕೂಡ ಹಾಗೂ ಈ ಮ್ಯಾಚ್ನ ಈ ಪಂದ್ಯಾವಳಿಯ ಕಾಮೆಂಟೇಟರ್ ಆಗಿರುವಂತಹ ಗುರು ಅವರಿಗೂ ಕೂಡ ಶ್ರೀ ಉಗ್ರ ನರಸಿಂಹ ಗೆಳೆಯರ ಬಳಗದ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು.
ಎಸ್, ನಾಲ್ಕು ಆಟಗಾರರ ನಡುವೆ ಕಾರೆಹೊಂಡ ತಂಡದ ಯುವ ಆಟಗಾರ ಭಾರಿ. ಎಸ್, ತುಳಸಿ ತೆಲಗುಂದ್ಲಿ ತಂಡಕ್ಕೆ do or die, ಮಾಡು ಇಲ್ಲವೇ ಮಡಿ. 4-3, ಒಂದು ಅಂಕದ ಮುನ್ನಡೆಯಲ್ಲಿ
ಲೈನ್ ನಂಬರ್ ದರ್ಶನ್ ಅವ್ರು ಕೂತ್ಕೊಳಗಳು ಹಿಂದಿದ್ದವ್ರಿಗೆ ಕಾಣಲ್ಲ.
ಕಾರೆಹೊಂಡ. ಈ ಬಾರಿ ಶ್ರವಣ ಬೋನಸ್ ಜೊತೆಯಲ್ಲಿ ಒಂದು ಟಚ್ ಪಾಯಿಂಟ್, ಮಲ್ಟಿಪಲ್ ರೈಡ್ ನೊಂದಿಗೆ ಇಲ್ಲಿ ತಂಡಕ್ಕೆ ಆಸರೆ ಆಗ್ತಾ ಇದ್ದಾರೆ. Third raid, do or die, ಮಾಡು ಇಲ್ಲವೇ ಮಡಿ.
ಇಲ್ಲ ಹೊರ ನಡಿ.
ಡಿಫೆನ್ಸ್ ಭಾಗದಲ್ಲಿ ಮಿಸ್ಟೇಕ್ ಮಾಡಿದ್ರು. ಸ್ಕೋರ್ 5-5, ಸಮಬಲ ಹೋರಾಟದಲ್ಲಿ ಪಂದ್ಯ ಸಾಗ್ತಾ ಇದೆ. ಚಿದಾನಂದ ಅವರು. 6-5, ಒಂದು ಅಂಕದ ಮುನ್ನಡೆಯಲ್ಲಿ ತುಳಸಿ ತೆಲಗುಂದ್ಲಿ. 6-5 ತೆಲಗುಂದ್ಲಿ ತಂಡದ ಪರವಾಗಿ. ದಾಳಿಯಲ್ಲಿ ಶ್ರೀಕಾಂತ್. ಐದು ಆಟಗಾರರ ನಡುವೆ ಲೈನ್ ಅಂಪೈರ್ ಎಂಡ್ ಲೈನ್ ಗಮನಿಸ್ತಾ ಇರಬೇಕು. ಕ್ವಿಕ್ ಆದಂತ ಒಂದು touch point, score 6 each. Captain, last 2 minutes to go. आखिरी 2 मिनट का खेल अभी बाकी है. ಸಮಬಲ ಹೋರಾಟದಲ್ಲಿ ಪಂದ್ಯ ಅತ್ಯಂತ ರೋಚಕವಾಗಿ ಸಾಗ್ತಾ ಇದೆ. ಯಾವ ತಂಡ ವಿಜಯಶಾಲಿ ಆಗ್ತಾರೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ. ಲೈನ್ ಅಂಪೈರ್ ತರುಣ್ ಅಲ್ಲಿ ಎದ್ದಿಂತ್ಕೊ ನೀನು.
ಮೊದಲೇ ಕುಳ್ಳ ಇದೀ ಮಗನೇ.
ಇದು ನಾನು ಹೇಳಿದಲ್ಲ ತರುಣ.
ರಾಣೆಬೆನ್ನೂರ್ ರಾಜ, ಲೈನ್ ಅಂಪೈರ್ ದರ್ಶನ್. ಪಿಪಿ ಬರೆಯೋದು ಪಿಪಿ.
ದಾಳಿಯಲ್ಲಿ ಶ್ರೀಕಾಂತ್, 6 ಈಚ್. ಕಾರ್ನರ್ ವಿಭಾಗದಲ್ಲಿ ಸಂಜಯ್ ಹಾಗೂ Shravan. Captain last 1 minute to go. ಕೊನೆಯ 1 ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಸ್ಕೋರ್ 6-6ರಲ್ಲಿ ಪಂದ್ಯ. ತೀರ್ಪುಗಾರರಾಗಿರುವಂತಹ ಮಂತೇಶ್ ಸರ್ ಅವರು ಎಲ್ಲಿದ್ರು ಆಗಮಿಸಬೇಕು. ಮಂತೇಶ್ ಸರ್ ನೋಡಿ, ಯಾರಿಗಾದ್ರೂ ಒಂದು ಮೊಬೈಲ್ ಸಿಕ್ಕಿದ್ರೆ, ಒಬ್ಬ ಪ್ಲೇಯರ್ದು ಮಿಸ್ ಆಗಿದೆ, ಸ್ಯಾಮ್ಸಂಗ್ ಮೊಬೈಲ್ ಅಂತೆ. ದಯವಿಟ್ಟು ಯಾರಿಗೆ ಸಿಕ್ಕಿದ್ರು ಸರ್ ಮೊಬೈಲ್ ಅನ್ನು ನೀಡ್ಬೇಕಂತ ಕೇಳ್ಕೊಳ್ತಾ ಇರೋದು.
ಒಂದ್ ನಿಮಿಷ ಕಾಲಾಗಿದೆ, ಒಂದ್ ನಿಮಿಷ ಕಾಲಾಗಿದೆ.
ಯಾಕೆ ಟೈಮ್ ಕಡೆ ಲಕ್ಷ್ಯ ಕೊಡಲ್ವ ಹೆಂಗೆ? 2 ನಿಮಿಷ ಇದ್ದವಾಗ ಹೇಳಿದ್ವಿ, 1 ನಿಮಿಷ ಇದ್ದವಾಗ್ಲೂ ಹೇಳಿದ್ವಿ. ಕಬಡ್ಡಿ ಆಟಗಾರರಿಗೆ ಟೈಮ್ ಬಗ್ಗೆ ಅರಿವಂತೂ ಇರೋದೇ ಇಲ್ಲ. ಮೊದ್ಲೇ 12 ಗಂಟೆ ರಾತ್ರಿಗೆ ಬರ್ತೀರಾ.
ಇದು ಸರಿಯಾದ ವಿಚಾರ. ಒಂದ್ ಪಂದ್ಯಾವಳಿಯನ್ನ ಮಾಡ್ತಾ ಇದ್ದಾರೆ, ನಾವು ಟೈಮಿಗೆ ಹೋಗ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಈಗಿನ ಕ್ರೀಡಾಪಟುಗಳಿಗೆ.
ಅದು ಇಲ್ಲಿ ಅಂತಲ್ಲ, ಎಲ್ಲ ಕಡೆನೂ ಅಷ್ಟೇ. ಈ ಬಾರಿ ಕಾರೆಹೊಂಡ ತಂಡದ ಆಟಗಾರರಿಂದ ಅದ್ಭುತವಾದಂತಹ ಟ್ಯಾಕಲ್. 7-6, 7-6 ಕಾರೆಹೊಂಡ ತಂಡ ಪರವಾಗಿ. Third raid, do or die. Karehonda ತಂಡಕ್ಕೆ ಮಾಡು ಇಲ್ಲವೇ ಮಡಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಮೂವರು ಡಿಫೆಂಡರ್ಗಳ ನಡುವೆ ಸಾಕಷ್ಟು ವೇಗದ ದಾಳಿ. ಬಾರಿ 3 + 2, 5 point Karehonda. Match is over. Karehonda ತಂಡ ಕೊನೆಯ ಹಂತದಲ್ಲಿ.